ಇವತ್ತೇನು ಇವತ್ತು ಚುನಾವಣೆ ಅನೌನ್ಸ್ ಆದಾಗಿಂದನೂ ಕ್ಯಾಂಡಿಡೇಟ್ ಸಿ ಎನ್ ಮಂಜುನಾಥ್ ಹೆಸರು ಬಂದಾಗಿಂದನೂ ಕೂಡ ಬಾಯ್ ಮೌತ್ ಪಬ್ಲಿಸಿಟಿ ಎಲ್ಲರೂ ಬಾಯಲ್ಲೂ ಸಿ ಎನ್ ಮಂಜುನಾಥ್ ಹೃದಯವಂತನಿಗೆ ಓಟ್ ಕೊಡಬೇಕು ಅನ್ನೋದು ಎಲ್ಲರೂ ಕೂಡ ಪ್ರಚಾರ ಆಗ್ತಿದೆ. ಏನು ಇವತ್ತು ಸಿ ಎನ್ ಮಂಜುನಾಥ್ ಅವ್ರನ್ನ ಯಾಕೆ ಗೆಲ್ಲಿಸ್ಬೇಕು ಅಂದರೆ, ಇವತ್ತು ಜನ, ಈ ಬೆಂಗಳೂರು ಗ್ರಾಮಾಂತರ ಜನ ಇವತ್ತು ಅವ್ರು ಮಾಡಿರುವಂಥ ಚಿಕಿತ್ಸೆ, ಜಯದೇವ ಹಾಸ್ಪಿಟಲ್ ಮಾಡಿರುವಂಥ ಚಿಕಿತ್ಸೆ ಇವತ್ತು ಎಲ್ಲ ರೋಗಿಗಳಿಗೂ ಉಚಿತ ಚಿಕಿತ್ಸೆ, ಮೌತ್ ಪಬ್ಲಿಸಿಟಿ ಎಲ್ಲರ ಬಾಯಲ್ಲೂ ಬಂದಿದೆ. ಸಾವಿರಾರು ರೋಗಿಗಳಿಗೆ ಇವತ್ತು ಆಪ್ರೇಷನ್ ಉಚಿತವಾಗಿ ಆಪ್ರೇಷನ್ ಮಾಡಿ ಜನಗಳಿಗೆ ಸಿಕ್ಕಿದೆ. ಇವತ್ತು ಶ್ರೀ ಧರ್ಮಸ್ಥಳದ ಮಂಜುನಾಥ ಸ್ವಾಮಿನೇ ಈ ಭಾಗಕ್ಕೆ ಸಿಕ್ತಂಥ ಒಂದು ವ್ಯವಸ್ಥೆ ಮಂಜುನಾಥ ಸ್ವಾಮಿ ಕಳ್ಸ್ಕೊಟ್ಟಿರೋ ಕಳ್ಸ್ಕೊಟ್ಟಿರೋ ಥರ ಇದೆ. ಎಲ್ಲರ ಬಾಯಲ್ಲಿ ಇವತ್ತು ಯಾರನ್ನ ಬಾಯಲ್ಲಿ ನೋಡಿ, ಒಬ್ಬ ಲಗ್ನಪತ್ರಿಕೆ ಕೊಡೋನು ಕೂಡ ಕೆಲಸ ಮಾಡ್ತಾವನೆ, ಆಟೋ ಚಾಲಕ ಕೆಲಸ ಮಾಡ್ತಾವನೆ, ಇವತ್ತು ಇಂಥವರೇ ಕೆಲಸ ಮಾಡ್ತಾವೆ ಅಂತಲ್ಲ, ಮ ಪ್ರತಿ ಬಾಯಲ್ಲೂ ಮಂಜುನಾಥ್ ಅವ್ರ ಕೆಲಸ ನಡೀತೈತೆ. ಯಾಕೆ ಬಿ ಜೆ ಪಿಗೆ ಯಾಕೆ ಸಪೋರ್ಟ್ ಮಾಡಬೇಕು ಅಂದರೆ, ಇವತ್ತು ದೇಶದ ಸುಭದ್ರತೆ, ಭದ್ರತೆ ಬೇಕು. ಅದಕ್ಕೆ ಮೋದಿ ಒಬ್ಬ ನಾಯಕತ್ವ. ಈ ದೇಶದಲ್ಲಿ ನಾಯಕತ್ವ ಮೋದಿ ನಾಯಕತ್ವ ಬಿಟ್ಟರೆ ಬೇರೆ ಯಾರೂ ಇಲ್ಲ. ವಿರೋಧ ಪಕ್ಷಕ್ಕೆ ಮಾಡಬಾರ್ದು ಅಂತಲೇ ಇಲ್ಲ. ಮೊದಲಿತ್ತು ಕಾಂಗ್ರೆಸ್ ಒಂದು ವ್ಯಾಲ್ಯೂ ಇತ್ತು, ಇವತ್ತು ಅದು ವಿರೋಧ ಪಕ್ಷದ ನಾಯಕತ್ವನೇ ಇಲ್ವಲ್ಲ. ಹೋದ ಸತಿ ನಲವತ್ತು ನಲವತ್ತೆಂಟು ಐವತ್ತು ಎರಡು ಬಂದಿದೆ, ಈ ಸತಿ ನಲವತ್ತೊಂದಕ್ಕೆ ತೋರಿಸಿದ್ದಾರೆ. ಮತ್ತು ಇವ್ರನ್ನ ಗೆಲ್ಲಿಸಿ ಏನು ಪ್ರಯೋಜನ? ಇವತ್ತು ಅಭಿವೃದ್ಧಿ ಆಗಬೇಕು ಅಂದರೆ ಇವತ್ತು ನಮ್ಮ ತಾಲೂಕಲ್ಲ ಆಫ್ ಆಸ್ಪತ್ರೆ ಯಾವ ಮಟ್ಟದಲ್ಲಿದೆ? ಮಂಜುನಾಥ್ ಅವ್ರು ಗೆದ್ದರೆ ದೇಶದಲ್ಲೇ ಆಸ್ಪತ್ರೆಗಳಿಗೆ ಪರಿವರ್ತನೆ ಆಗ್ತದೆ, ಮೇಲ್ದರ್ಜೆಗೆ ಏರಿಸ್ತಾರೆ. ಇವತ್ತು ನಮ್ಮ ಇವತ್ತು ಆಲ್ರೆಡಿ ನಾನು ನನ್ನ ನಾವು ಕೇಳ್ಪಟ್ಟಕ್ಕೆ ಜಯದೇವ್ ಹಾಸ್ಪಿಟ್ಲನ್ನ ಇಲ್ಲೆಲ್ಲೋ ಅಂತ ಒಂದು ಮಾಡಬೇಕು ಅಂತ ಪ್ಲ್ಯಾನಿಂಗ್ ನಡೀತಾ ಇದೆ. ಇವರು ಸಚಿವರಾದ ಸಚಿವರಾದ ತಕ್ಷಣ B J P B J ಪಿಲಿ ಇನ್ನು ಹೆಲ್ತ್ ವಿಚಾರದಲ್ಲಿ ಮೇಲ್ದರ್ಜೆಗೆ ಹೇಳ್ತದೆ ಏರ್ಪಡ್ತದೆ ಅಂತ ನನ್ನ ಅಭಿಪ್ರಾಯ. ಮತ್ತು ಈ ಹೃದಯವಂತನಿಗೆ ಕೆಲಸ ಮಾಡಬೇಕು, ಜನ ನಾವು ಓಟ್ ಹಾಕಬೇಕು, ಮೊದಲು ಚಿಕಿತ್ಸೆ ತದನಂತರ ಹಣ ಅಂತ ಅವರ ಸ್ಲೋಗನಲ್ಲೇ ಎಲ್ಲರೂ ಬಾಯಲ್ಲೂ ಬಂದಿದೆ. Hundred hundred percent C N ಮಂಜುನಾಥರು ಗೆಲ್ತಾರೆ. ಈ ತಾಲೂಕಲ್ಲೂ ಕೂಡ ಅತಿ ಹೆಚ್ಚು ಮತ ಬಿ ಜೆ ಪಿಗೆ ಬರುತ್ತದೆ. ನನ್ನ ಅನಿಸಿಕೆ ವೈಯಕ್ತಿಕವಾಗಿ ಹೇಳಬೇಕಾದ್ರೆ ಒಂದು ಹದಿನೈದು ಸಾವಿರ ಲೀಡಲ್ಲಿ ಬಿ ಜೆ ಪಿ ಮುನ್ನಡೆ ಇದೆ. ದೇಶದ ಭದ್ರತೆಗಾಗಿ ಬಿ ಜೆ ಪಿಗೆ ಮತ ನೀಡಿ. ಮೊದಲನೇ ಗುರುತು ಸಿ ಎನ್ ಮಂಜುನಾಥ್ಗೆ ಕಡ್ಡಾಯವಾಗಿ ಮರೆಯದೆ ಬಂದು ಮತ ಮತ ನೀಡಿ ದೇಶದ ಭದ್ರತೆಗಾಗಿ.